ಮತ್ತೆ ಬರುವ ಅತಿಥಿಗಳು ನಮ್ಮೊಟ್ಟಿಗೆ ಸ್ಟುಡಿಯೋದಲ್ಲಿ ಸೇರ್ಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಚರ್ಚೆಯನ್ನ ಮಾಡಲಿಕ್ಕೆ ಮೊದಲು ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೊದಲನೇದಾಗಿ ಮೇಜರ್ ಆಗಿರುವಂತಹ ಮಾಚೆ ಅವರು ನಮ್ಮೊಟ್ಟಿಗೆ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ, ನಮಸ್ತೆ ಎಲ್ರಿಗೂ.
ಇನ್ನು ಮತ್ತೊಬ್ಬರು ಹಿರಿಯ ಪತ್ರಕರ್ತರು ಶೈಲೇಶ್ ಚಂದ್ರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಮೊದಲು ನಿಮ್ಮಿಂದನೇ ಆರಂಭ ಮಾಡ್ತೀನಿ. ಈಗ ಇಮ್ರಾನ್ ಖಾನ್ ಅವರ ಟ್ವೀಟ್ ಮತ್ತು ಹೇಳಿಕೆಗಳು ನಿಮ್ ಗಮನಕ್ಕೆ ಬಂದಿರಬಹುದು. ಒಂದು ಕಡೆ ಯಾವುದೇ ರೀತಿಯ ನಮ್ಮ ಮೇಲೆ ದಾಳಿ ನಡೆದೇ ಇಲ್ಲ ಅಂದ್ಬಿಟ್ಟು ಈಗ ದೇಶದ ಜನರಿಗೆ, ಸೇನೆಗೆ ಸನ್ನದ್ಧರಾಗಿರಿ ಅನ್ನುವಂಥದ್ದು ಒಂದು ವೀರಾವೇಶದ ಹೇಳಿಕೆಯನ್ನ ನೀಡುವಂತ ಭಾವದಲ್ಲಿದ್ದಾರೆ ಸದ್ಯ ಪಾಕ್ನ ಪ್ರಧಾನಿ.
ಎರಡು ಅಂಶ. ಮೊದಲನೇದಾಗಿ ಫಸ್ಟ್ ಟ್ವೀಟ್ ಬಂದಿದ್ದು, ಬಂದು ವಿಮಾನಗಳು ವಾಪಸ್ ಹೋಗ್ಬಿಟ್ವು ಅಂತ ಹೊಡೆದ್ರು ಫಸ್ಟ್ ಟ್ವೀಟು.
ಓಕೆ, ಎಸ್,
ಆಮೇಲೆ ಇಮ್ರಾನ್ ಅವರು ಇವಾಗ ಹೇಳ್ತಾ ಇರೋದಲ್ಲ, ಆ ಪುಲ್ವಾಮಾ ಕೇಸ್ಗೆ ರಿಯಾಕ್ಟ್ ಮಾಡ್ತಾ ನಮ್ದಲ್ಲ ಅದು ಯಾರೋ ಮಾಡಿರೋದು ಅಂತ ಹೇಳ್ಬಿಟ್ಟು ಪಾಕಿಸ್ತಾನದ ಮೇಲೆ ಏನಾದರೂ ಭಾರತ ದಾಳಿ ಮಾಡಿದ್ರೆ ನಾವು ಪ್ರತಿ ದಾಳಿ ಮಾಡೋಕೆ ರೆಡಿ ಇದ್ದೀವಿ ಅಂತಂದ್ರು. ಅದನ್ನೇ ಇವಾಗಲೂ ಹೇಳ್ತಿದ್ದಾರೆ.
ಓಕೆ,
ರಿಯಾಕ್ಷನ್ನು ಅಮೆರಿಕ ಬಹಳ ಯೋಚನೆ ಮಾಡಿ ಸುಮಾರು ಅರ್ಧ ದಿವಸ ಕಳೆದ ಮೇಲೆ ಕೊಟ್ಟಿದೆ, ಹೊಸದಾಗಿ ಏನೂ ಕೊಟ್ಟಿಲ್ಲ. ಪಾಕಿಸ್ತಾನಕ್ಕೆ ಅಮೆರಿಕ ನೆರವು ಕೊಡೋದನ್ನು ನಿಲ್ಲಿಸಬೇಕು ಅನ್ನೋ ನಮ್ಮ ನಿಲುವಿನಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ ಅಂತೇಳಿದೆ.
ನಿಲ್ಲಿಸಿದೆ.
ಇಲ್ಲಿಗೆ ಬಂದ ಮೇಲೆ ಬಂತು. ಚೈನಾ ಏನು ಹೇಳ್ತಾ ಇದೆ, ಒಪ್ಕೊಂಡಿದೆ.
ಹೌದು,
ನೋಡಿ, ಈಗ ಇಲ್ಲಿ ಮಾಚನವ್ರ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೆ, ಅವ್ರು ಬಹಳ ಒಂದು ಒಳ್ಳೇದು ಹೇಳಿದ್ರು. ಅವ್ರು ಹೇಳೋದನ್ನ ನಾನೇ ಹೇಳ್ಬಿಡ್ತೀನಿ, ಜಸ್ಟ್ ಔಟ್ ಸ್ಮಾರ್ಟ್ ಮಾಡಿಬಿಡ್ತೀನಿ.
ಓಕೆ,
ಅದು ಪುಲ್ವಾಮಾ ಆಯ್ತಲ್ಲ, ಅದು 13ನೇ ದಿವಸ ಶ್ರಾದ್ದಕ್ಕೆ ಶ್ರದ್ಧಾಂಜಲಿ ತೆಗೆಸೋ ಕೊಡೋ ದಿವಸ, ಅದು ಗಿಫ್ಟು.
ಹೌದು, ಓಕೆ, ಎಸ್,
ಹುತಾತ್ಮರಾದರ ಅದು ಗಿಫ್ಟ್. ಮಾಚಯ್ಯನವ್ರು ಹೇಳಿದ್ದು ಅದು ಗಿಫ್ಟ್, ಅದು ಅದ್ಭುತವಾದಂಥ ಗಿಫ್ಟು.
ಹೌದು
ವ್ಯಾಲೆಂಟೈನ್ ಡೇ ದಿವಸ ಹೊಡೆದ್ರು ನಮ್ಮ ಮೇಲೆ ಅಲ್ವಾ, ಆಮೇಲೆ ಬಂದರು.
ಹೌದು, ಫೆಬ್ರವರಿ 14.
ಇಲ್ಲಿ ಒಂದು ಸೂಕ್ಷ್ಮ ಇದೆ, ಈಗಲೇ ಹೇಳ್ಬಿಡ್ತೀನಿ, ಅದು ಆಮೇಲೆ ಬಂದ್ರು ಬರ್ಬೋದು, ಇಲ್ದಿದ್ರು ಇಲ್ಲ. ಏನು ಅಂದರೆ, ಅಲ್ಲಿ ಪುಲ್ವಾಮಾದಲ್ಲಿ ನಡೆದಿದ್ದು ಭಾರತದ ನೆಲದ ಮೇಲೆ ದಾಳಿ ಅಲ್ವೇ?
ಎಸ್,
ಸೂಯಿಸೈಡ್ ಬಾಂಬರ್ ಹೊಡೆದಿದ್ದು ಭಾರತದ ನೆಲದ ಮೇಲೆ. ಈಗ ತಕ್ಷಣ ಅದನ್ನ ಜೈಷೆ ಮೊಹಮ್ಮದ್ ಓನ್ ಮಾಡಿಬಿಡ್ತು, ನಾವೇ ಮಾಡಿದ್ದು ಅಂತ ಹೇಳ್ಬಿಡ್ತು ಅಲ್ವೇ?
ಹೌದು,
ಜೈಷೆ ಮೊಹಮ್ಮದ್ ನೆಲೆ ಉದ್ದಕ್ಕೂ ಇದೆ, ಲೈನ್ ಆಫ್ ಕಂಟ್ರೋಲ್ ಉದ್ದಕ್ಕೂ ಇದೆ.
ಉದ್ದಕ್ಕೂ
ನೆಲೆ ಮುಖ್ಯವಾಗಿ ಇಲ್ಲಿರೋ ಮೂರು ಜೈಷೆ ಮೊಹಮ್ಮದ್.
ಯಾವುದು ಮೂರು ಟಾರ್ಗೆಟ್ ಮಾಡಿ ದಾಳಿ ನಡೆಸಿದ್ದೀವಿ ಅದು.
ಈಗ ನಾವು ಹೊಡೆದಿದ್ದೀವಲ್ಲ, ಅಲ್ಲ ಸೈನಿಕರು ಹೋಗಿರ್ಬೋದು, ನಮಗೆ ಗೊತ್ತಿಲ್ಲ, ಇನ್ನೂ ವಿವರಗಳು ಬರಬೇಕು.
ಹೌದು,
ಸೈನಿಕರು ಹೋಗಿರ್ಬೋದು. ಇದು ಸೇನೆ ಮೇಲಿನ ದಾಳಿ ಅಲ್ಲ, ಭಾರತ ಮಾಡಿರೋದು ಸೇನೆ ಮೇಲಿನ ದಾಳಿ ಅಲ್ಲ. ಯಾವ ಉಗ್ರರು ಪುಲ್ವಾಮಾ ದಾಳಿಗೆ ಓನ್ ಮಾಡಿದ್ರು ನಾವು ಜವಾಬ್ದಾರಿ ಅಂತ, ಅವರ ನೆಲೆಯ ಮೇಲೆ ನಾವು ಬಿದ್ದಿದ್ದೀವಿ, ಅವರನ್ನು ಹತ ಮಾಡಿದ್ದೀವಿ, ಎಷ್ಟು ಸಾಧ್ಯವೋ ಅಷ್ಟು ಹತ ಮಾಡಿದ್ದೀವಿ. 300 ಪ್ಲಸ್ 400 ಜನ ಗಾಯಗಳು ಅಂತಂದ್ರೆ ಅದೇನು ಸಾಮಾನ್ಯವಾದದ್ದಲ್ಲ.
ಸಾಮಾನ್ಯ ಅಲ್ಲ.
ಆಪರೇಷನ್ 100% ಸಕ್ಸಸ್ಫುಲ್. ಅವರು 3 ನಿಗದಿತ ಜಾಗದ ಮೇಲೆ ನಿಗದಿತ ಟೈಮು, ಸೆಕೆಂಡು ನಿಮಿಷಗಳ ಅಂತರದಲ್ಲಿ ಅದೇ ಹಾಕಿ, ಅದು ಸೇನೆ ಕಾರ್ಯಾಚರಣೆಗಳು ರೂಪುಗೊಳ್ಳೋದೇ ಹಾಗೆ, ನಡೆಯೋದೇ ಹಾಗೆ, ಮುಗಿಸಿ ಮಿಷನ್ ಅಕಾಂಪ್ಲಿಶ್ಡ್ ಅನ್ನೋ ಥರ ವಾಪಸ್ ಬಂದಿದ್ದಾವೆ ಅಲ್ವೇ?
ಹೌದು. ಓಕೆ.
ಇದು ಸಾಮಾನ್ಯವಾದ ವಿಜಯ ಅಲ್ಲ. ಇದು ಪಾಕಿಸ್ತಾನದ ಜನರ ಮೇಲೆ, ಪಾಕಿಸ್ತಾನದ ಸೈನ್ಯದ ಮೇಲೆ ಮಾಡಿರೋ ದಾಳಿ ಅಲ್ಲ. ಅದು ನಡೆದಿರೋದೆಲ್ಲಿ?
ಹೌದು.
ಕಾಶ್ಮೀರದಲ್ಲಿ. ಪಾಕಿಸ್ತಾನ ತನ್ನ ವಶದಲ್ಲಿ ಇಟ್ಕೊಂಡಿದೆಯಲ್ಲ, ಕಾಶ್ಮೀರದ ಒಂದು ಭಾಗವನ್ನು ನಾವು ಇಟ್ಕೊಂಡಿದೆಯಲ್ಲ, ಅಲ್ಲಿ ನಡೆದಿರೋದು. ಆದ್ರಿಂದ ನಾವು ಅವರ ದೇಶದೊಳಗೆ ನುಗ್ಗಿದ್ದೀವಿ ಅಂತಲೂ ತಾಂತ್ರಿಕವಾಗಿ ಹೇಳಕ್ಕಾಗೋದಿಲ್ಲ.
ಹ್ಮ್ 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 ಓಕೆ.
ಇದು ಸೂಕ್ಷ್ಮವಾದ ಅಂಶಗಳು, ಚರ್ಚೆ ಮಾಡೋಣ.
ಎಸ್, ಮಾಚೆ ಅವರನ್ನು ಕೇಳಬೇಕು.
ಎಸ್, ಅವರ ಹೇಳಿದೆ ನಾನು
ಅವ್ರು ಹೇಳಿದ್ದನ್ನ ನೀವೇ ಹೇಳಿಬಿಟ್ರಿ, ಆದ್ರೂ ಅವ್ರ ಬಾಯಲ್ಲಿ ಮತ್ತೊಮ್ಮೆ ಅದನ್ನ ಕೇಳೋ ಆಸೆ ನಮಗೆ ಮೇಜರ್ ಆಗಿರೋದ್ರಿಂದ.
ಅಲ್ಲೆಲ್ಲ ಅವ್ರನ್ನ ಪರಿಚಯ ಮಾಡ್ಕೊಂಡಾಗ ಹೇಳಿದ್ರು ಹೀಗೆ ಅಂತ. ಅಯ್ಯೋ, your day is yours, ನಾವು ಇದೀವಿ ಅಷ್ಟೇ ಅಂತ ಹೇಳಿದೆ ನಾನು.
ಓಕೆ ಸರ್, ಹೇಳಿ ಸರ್.
ನಮಸ್ಕಾರ ವೀಕ್ಷಕರಿಗೆ. ನಾನು ಹೇಳೋದಂತಾದ್ರೆ, ಪುಲ್ವಾಮಾದಲ್ಲಿ ನಡೆದ ಒಂದು ಘಟನೆ, ಒಬ್ಬರು ಕೇಳಿದ್ರು ನನ್ನನ್ನ, ಅಲ್ಲಿ ನಡೆದು 40 ಯೋಧರು ಹುತಾತ್ಮರಾದರು, ನಿಮ್ಮ ಸೇನೆಯಲ್ಲಿ ಅದರ ಪರಿಣಾಮ ಏನಾಗುತ್ತೆ, ಅವರ ಇದು ಡಿಟರಿಯೇಷನ್ ಬಂತ ಅವರಲ್ಲಿ, ಅವರ ಮನಸ್ಸಿನಲ್ಲಿ ಒಂದು ಭಾರ ಬಂತ ಅಂತ ಕೇಳುವಾಗ ಅವರಿಗೆ ನಾನು ಒಂದೇ ಮಾತು ಹೇಳಿದ್ದೀನಿ, ನಾವು ಸಿವಿಲಿಂದ ಮಿಲಿಟರಿಗೆ ಹೋಗುವಾಗ ನಾವು ಸಿವಿಲಿಯನ್ ಆಗಿದ್ದೀವಿ, ಆದ್ರೆ ಮಿಲಿಟರಿಗೆ ಹೋದ್ಮೇಲೆ ಅಲ್ಲಿ ಕೊಡುವ ಟ್ರೈನಿಂಗ್, ತರಬೇತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಇಂಥ ಘಟನೆಗಳು 100 ಬಂದ್ರೂ ಅದಕ್ಕೆ ಆ ಒಂದೊಂದು ಘಟನೆಗೂ ನಮ್ಮ ಉತ್ಸಾಹ ಬೆಳೆಯೋದಿಲ್ಲ, ಅದು ಇಳಿಯೋದಿಲ್ಲ ಅಂತ.
ಮೊರೇಲ್
ನಮ್ಮ ಟ್ರೈನಿಂಗ್ ಆ ತರ ಇರೋದ್ರಿಂದ ನಾವು ಇವತ್ತು ಅದನ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ವಿ.
ಓಕೆ.
ಈಗ ಅಲ್ಲಿ ಪುಲ್ವಾಮಾದಲ್ಲಿ ದಾಳಿ ಆಗಿದ್ದು ಇದು ನಮ್ಗೆ ಒಂದು ಡಿಟೋರಿಯೇಷನ್, ನಮ್ಮ ಮನಸ್ಸಿಗೊಂದು ಧೃತಿಗೆಡದಿರ್ಲಿಲ್ಲ ನಾವು. ಅದು ನಮ್ಗೊಂದು ಇನ್ನೊಂದು ಹಾರ್ಲಿಕ್ಕೊಂದು ಲಾಂಚಿಂಗ್ ಪ್ಯಾಡ್ ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ಅದೇ ತರ ಈಗ ನಾನು ಅವತ್ತು ಮಾತಾಡುವಾಗ ಅದೇ ಹೇಳಿದೆ, ನಮ್ಮ ಯೋಧರಿಗೆ ಇವತ್ತಿನ ದಿನ ತರ್ಪಣ ನೀಡುವಂತ ದಿವಸ, ಆ ದಿವಸದಲ್ಲಿ ಇಂಥ ಒಂದು ತರ್ಪಣ ಕೊಡ್ತಾರೆ ಅಂತ ಅವರು ಜೀವಂತ ಇದ್ದಾಗಲೂ ಅವರು ಯೋಚನೆ ಮಾಡಿರ್ಲಿಕ್ಕಿಲ್ಲ, ಈ ತರ ತರ್ಪಣ ಕೊಡ್ತಾರೆ ಅಂತೇಳಿ.
ಖಂಡಿತ.
ಇನ್ನೊಂದು ವಿಷಯನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರಜಾಪ್ರಭುತ್ವ ನಮ್ಮ ಇಂಡಿಯಾದಲ್ಲಿ ಇದೆ, ಪಾಕಿಸ್ತಾನದಲ್ಲೂ ಪ್ರಜಾಪ್ರಭುತ್ವ ಇದೆ.
ಹ್ಮ್. ಹೌದು.
ನಮ್ಮ ಇಲ್ಲಿ ಪ್ರೈಮ್ ಮಿನಿಸ್ಟರ್ ಇದ್ದಾರೆ, ಅಲ್ಲಿ ಪ್ರೈಮ್ ಮಿನಿಸ್ಟರ್ ಇದ್ದಾರೆ. ಯಾವ ವ್ಯತ್ಯಾಸ ಅಂತ ನಿಮ್ಗೆ ಕಾಣ್ತಿಲ್ಲ, ಬಟ್ ಕಾಣುತ್ತೆ, ನಿಮ್ಗೆ ಅದು ಗೊತ್ತಾಗುತ್ತೆ ಅದು ಯಾವ ವ್ಯತ್ಯಾಸ ಇದೆ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಪ್ರೈಮ್ ಮಿನಿಸ್ಟರ್ಗೆ 1,30,000 ಜನರದು ಒಂದು
ಹ್ಮ್.
ಒತ್ತಾಸೆ ಇದೆ,
130 ಕೋಟಿ ಜನರದ್ದು ಸಪೋರ್ಟ್ ಇದೆ.
ಒತ್ತಾಸೆ
ಅಲ್ಲಿಂದ ಎಲೆಕ್ಟ್ ಆಗಿ ಬಂದಿದ್ದು. ಪಾಕಿಸ್ತಾನದಲ್ಲಿ ಎಲೆಕ್ಟ್ ಆಗಿ ಬಂದಿದ್ದವರು ಸಹ ಅಷ್ಟೇ ಜನರಿದ್ದಾರೆ, ಬಟ್ ಅವರು ಕಡಿವಾಣದಲ್ಲಿದ್ದಾರೆ. ಆ ಪ್ರೈಮ್ ಮಿನಿಸ್ಟರ್ ಕಡಿವಾಣದಲ್ಲಿ ಇದ್ದಾರೆ. ಯಾರ ಕಡಿವಾಣ?
ಹ್ಮ್ ಎಸ್
ಮಿಲಿಟರಿ ಅವರ ಕಡಿವಾಣ. ಅಲ್ಲಿ ಮಿಲಿಟರಿ ಜನರಲ್ಸ್ ಅದಕ್ಕೆ ಕಡಿವಾಣ ಇಟ್ಕೊಂಡಿದ್ದಾರೆ. ಅವ್ರನ್ನ ಹಾರಾಡ್ಲಿಕ್ಕೆ ಬಿಡೋದಿಲ್ಲ, ನಾನು ಹೇಳಿದ ರಸ್ತೆಯಲ್ಲಿ ಹೋಗ್ಬೇಕು ಅಂತೇಳಿ. ಆ ಜನರಲ್ಸ್ ಅವರು ನ್ಯಾರೋ ಮೈಂಡ್ ಆಗಿದ್ದಾರೆ. ಯಾಕೆಂದ್ರೆ ಆ ಜನರಲ್ಸ್ ಜಿಯಾವುರ್ ಹಕ್ ಜನರಲ್ ಆಗಿರುವಾಗ ಅಲ್ಲಿಂದಲೇ ಅವರು ಆ ತರ ನ್ಯಾರೋ ಮೈಂಡ್ ಬಳಸ್ಕೊಂಡು ಬಂದಿದ್ದಾರೆ, ಆಯ್ತಾ?
ಹ್ಮ್
ಅದರಿಂದ ಅವರು ಆ ಜನರಲ್ಸ್ ಮೈಂಡ್ ಅಲ್ಲಿ ನಮ್ಮ ಇವರ ಇನ್ಫ್ಲುಯೆನ್ಸ್ ಇದೆ, ಇದು ನಮ್ಮ ಟೆರರಿಸ್ಟ್ ಕಮಾಂಡರ್ಸ್ ಅವರ ಇದು ಒಂದು ಅವರ ಮೇಲೆ ಒಂದು ಏನಿದು ಏನ್ ಹೇಳೋದಕ್ಕೆ ಒಂದು ಇನ್ಫ್ಲುಯೆನ್ಸ್ ಇದೆ ಅವರ ಮೇಲೆ. ಆ ಇನ್ಫ್ಲುಯೆನ್ಸ್ ಇರೋದ್ರಿಂದ ಆ ಜನರಲ್ಸ್ ಎಷ್ಟಿದ್ದಾರೆ ಅವರು ಸಿವಿಲ್ ಗವರ್ಮೆಂಟ್ ನಡೆಸಲಿ ಬಿಡೋದಿಲ್ಲ.
ಹ್ಮ್
ಈಗ ನಮ್ಮ ಮೋದಿಗೆ ಡಿಸಿಷನ್ ತಗೊಂಡ್ರು ಸ್ಟ್ರೈಕ್ ಮಾಡಿದ್ರು, ಮೋದಿ ಡಿಸಿಷನ್ ತಗೊಂಡ್ರು ಸ್ಟ್ರೈಕ್ ಮಾಡಿದ್ರು. ಅದೇ ಸ್ಟ್ರೈಕ್ ಅನ್ನ ಇಮ್ರಾನ್ ಖಾನ್ ಮಾಡಿ ನೋಡ್ಲಿ, ಆಗೋದಿಲ್ಲ ಅವರಿಗೆ. ಅಲ್ಲಿ ಜನರಲ್ಸ್ ಅವರ ಟಾರ್ಗೆಟ್ ಇಟ್ಕೊಂಡಿದ್ದಾರೆ ಅದನ್ನ.
ಅದು ಬೇಡ. ಊರಿನಲ್ಲಿ ಆಯ್ತಲ್ಲ ಸಣ್ಣ ಪ್ರಮಾಣದ್ದು, ಅಷ್ಟು ಮಾಡ್ಲಿ ನೋಡೋಣ.
ಹೌದು, ಅಷ್ಟು ಮಾಡಿ ನೋಡೋಣ. ಯಾಕೆಂದ್ರೆ ಜನರಲ್ಸ್ ಈಗಿರೋ ಟಾರ್ಗೆಟ್ ಅನ್ನ ಇಮ್ರಾನ್ ಖಾನ್ ಮಾಡ್ಲಿ ತೋರ್ಸ್ಲಿಕ್ಕೆ ಆಗೋದಿಲ್ಲ. ಅವ್ರು ಇಂಡಿಪೆಂಡೆಂಟ್ ಅಲ್ವೇ ಅಲ್ಲ, ಅವರು ಇವರ ಅಂಡರ್ನಲ್ಲಿ ಇದ್ದಾರೆ. ಅದರಿಂದ ಆ ತರ ಅಷ್ಟೊಂದು ಹಾರಾಡ್ಲಿಕ್ಕೆ ಅವರಿಗೆ ಆಗೋದೇ ಇಲ್ಲ.
ಓಕೆ. ಹ್ಮ್ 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 ಇದು ಹೇಗಾಯ್ತು ಅಂದ್ರೆ ಸರ್, ಈಗ ಕೆಲವೊಮ್ಮೆ ಬಾಕ್ಸ್ ಪಾರ್ಸಲ್ ಯಾವ್ದೋ ಇರುತ್ತೆ, ಒಳಗಿನ್ನೇನೋ ಇರುತ್ತಲ್ಲ ಹಾಗೆ ತೋರಿಕೆಗೆ ಮಾತ್ರ ಅದು ಪ್ರಜಾಪ್ರಭುತ್ವ ಅಂತ.
ಹೌದು,
ಅಂದ್ರೆ ಮತ್ತೊಂದು ಚರ್ಚೆ ಆಗ್ತಾ ಇತ್ತು, ಈಗ ದೇಶದ ಜನರೆಲ್ಲರೂ ಹೂಗುಚ್ಛವನ್ನ ಅರ್ಪಿಸೋದ್ರ ಮೂಲಕ ಶ್ರದ್ಧಾಂಜಲಿಯನ್ನ ಸಮರ್ಪಿಸಿದ್ರು ಹುತಾತ್ಮ ಯೋಧರಿಗೆ. ಆದ್ರೆ ಭಾರತೀಯ ವಾಯುಸೇನೆ, ನೀವು ಹೇಳಿದ್ದು ಹೊಸ ವಿಷಯ ಜೊತೆಗೆ ಸೇರಿಸ್ಕೊಂಡ್ರೆ 13 ದಿನಕ್ಕೆ ಬೇರೆದೇ ರೀತಿಯಲ್ಲಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದಾರೆ ಅಂತ.
ಅದಕ್ಕಿಂತ ದೊಡ್ಡ ಶ್ರದ್ಧಾಂಜಲಿ ಇಲ್ಲ. ಒಂದು ಸೋಲ್ಜರ್ ಆದವರಿಗೆ ಅದೇ ದೊಡ್ಡ ಶ್ರದ್ಧಾಂಜಲಿ, ಅದಕ್ಕಿಂತ ಬೇರೆ ಇಲ್ಲ.
ಹ್ಮ್
ಇನ್ನೊಂದು ವಿಷಯನ ಹೇಳ್ತಾ ಇದ್ದೀನಿ. ಪುಲ್ವಾಮಾ ದಾಳಿ ಆಗಿದ್ದಕ್ಕೆ ನನ್ನ ಮಟ್ಟಿಗೆ ನಾ ಹೇಳೋದಾದ್ರೆ ಅದರಲ್ಲಿ ಒಂದು ಮುಖ್ಯ ಕಾರಣ ಇತ್ತು.
ಓಕೆ,
ನಮ್ಮಲ್ಲಿ ಕೆಲವು, ನಮ್ಮ ಆಂತರಿಕದಲ್ಲಿ ಕೆಲವು ದೇಶದ್ರೋಹಿಗಳಿದ್ದಾರೆ, ಇಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ. ನೀವು ಯಾರು ಅದನ್ನ ಇದು ಮಾಡಬಾರ್ದು.
ಹೌದು.
ನಮ್ಮ ಕಾಶ್ಮೀರದಲ್ಲಿ ಹುರಿಯತ್ ಕಾನ್ಫರೆನ್ಸ್ ಲೀಡರ್ಸ್ ಅವರೆಲ್ಲ ದೇಶದ್ರೋಹಿಗಳೇ.
ಹ್ಮ್
ಇವತ್ತು ನಮ್ಮ ಮುಖ್ಯಮಂತ್ರಿ ಆಗಿದ್ದ ಇವರು ಮೆಹಬೂಬಾ ಮುಫ್ತಿ ಅವರು ಒಂದು ದೇಶದ್ರೋಹದ ಒಂದು ಇದು ಕೊಟ್ಟಿದ್ದಾರೆ,
ಮೆಹಬೂಬಾ ಮುಫ್ತಿ
ಹೌದು ಅಂತ ಹೇಳಿಕೆಗಳನ್ನ ನೀಡಿದ್ರು.
ಹೇಳಿಕೆ ಕೊಟ್ಟಿದ್ದಾರೆ, ನಿನ್ನೆ ಕೊಟ್ಟಿದ್ದಾರೆ.
ಹೇಳಿಕೆ ಕೊಟ್ಟಿದ್ದಾರೆ,
ಎಸ್.
ಅಲ್ಲ, 370 ಆರ್ಟಿಕಲ್
ಆಯ್ತಾ? ಇದೆಲ್ಲ ನೋಡುವಾಗ
ಹ್ಮ್
375 ಇದು.
ಈ ಜನರೆಲ್ಲ ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಈ ತರ ಒಂದು ದಾಳಿ ನಡೆಸಿ ನಮ್ಮ ಮೋದಿಯವರನ್ನ ಜನರ ಕಣ್ಣಿಂದ ಕೀಳು ಮಟ್ಟಕ್ಕೆ ಇಳಿಸಬೇಕು ಅಂತೇಳಿ ಒಂದು ಪ್ರಯತ್ನ ಆಗಿತ್ತು ಅಂತ ನನ್ನ ಅಭಿಪ್ರಾಯ.
ಓಕೆ, ಎಸ್ ಹೇಳಿ.
ಅಲ್ಲ, ಇದಕ್ಕೆ ನಾನು ಇನ್ನೊಂದು ಆಡ್ ಮಾಡ್ತೀನಿ.
ಒಂದು ನಿಮಿಷ.
ಹ್ಮ್ ಹ್ಮ್
ಅದು ಕೀಳು ಮಟ್ಟಕ್ಕೆ ಇಳಿಸ್ಬೇಕು. ಆಗ ಈಗ ಯಾಕೆಂದ್ರೆ ಅವ್ರು ಕೀಳು ಮಟ್ಟಕ್ಕೆ ಯಾಕೆ ಇಳಿಸ್ಬೇಕು ಅಂತಂದ್ರೆ, ಎಲ್ಲರ ಮನಸ್ಸಲ್ಲಿ, ಪಾಕಿಸ್ತಾನ ಮನಸ್ಸಲ್ಲಿ ಈಗಲೂ ಇದೆ, ಮೋದಿಯವ್ರನ್ನ ಇಳಿಸಿದರೆ ಮಾತ್ರ ನಮ್ಗೆ ಅಲ್ಲಿ ಉಳಿಗಾಲ ಇಲ್ಲ ಅಂತಂದ್ರೆ ನನ್ಗೆ ಉಳಿಗಾಲ ಇಲ್ಲ ಅಂತ ಅವರಿಗೆ ಗೊತ್ತು.
ಅಂದ್ರೆ ಉಳಿಗಾಲ ಅಂತ.
ಅದಕ್ಕೆ ಮೋದಿಯನ್ನ ಜನರ ಮನಸ್ಸಿಂದ ಇಳಿಸಿದ್ರೆ ಇವರಿಗಿನ್ನು ಗೆದ್ದು ಬರುವಂತ ಈ ವರ್ಷ ಎಲೆಕ್ಷನ್ ಇದೆ, ಗೆದ್ದು ಬರುವಂತ ಅವಕಾಶ ಇಲ್ಲ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ.
ಓಕೆ
ಆದ್ರೆ ಮೋದಿ ಈ ತರ ಒಂದು ಆರ್ಮಿಗೆ ಒಂದು ಪವರ್ ಕೊಟ್ಟು, ಈ ತರ ಒಂದು ಪವರ್ ಕೊಟ್ಟು ಈ ತರ ಒಂದು ದಾಳಿ ಮಾಡಿಸ್ತಾರೆ ಅಂತ ಅವ್ರ ಕನ್ಸಲು ನೆನೆಸಿರ್ಲಿಲ್ಲ. ಈಗ ಅದೇ ಮೋದಿನ ಏನು ಧಿಕ್ಕಾರ ಮಾಡೋದು ಬಿಟ್ಟು ಈಗ ಅಲ್ಲೇ ಧಿಕ್ಕಾರ ಆಗ್ತಾ ಇದೆ ಅಂತ ಹೇಳೋದು ಇದೊಂದು ಸಂತೋಷ ಸುದ್ದಿ.
ಓಕೆ ಓಕೆ ಎಸ್, ಈಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಯಾವ ಟಾರ್ಗೆಟ್ ಅನ್ನ ಉಡೀಸ್ ಮಾಡಿತ್ತು ಭಾರತೀಯ ವಾಯುಸೇನೆ? ಈಗ ಅಲ್ಲಿ ಬಾಲಾಕೋಟ ದಾಳಿ ಪ್ರದೇಶವನ್ನ ಪಾಕ್ ಸೇನೆ ಸುತ್ತುವರೆದಿದೆ. ದಾಳಿಯ ಕುರುಹುಗಳನ್ನ ಸೇನೆ ತೆರವುಗೊಳಿಸ್ತಾ ಇದೆ. ಮೃತ ಉಗ್ರರ ಶವಗಳನ್ನ ಸೈನಿಕರು ತೆರವುಗೊಳಿಸ್ತಾ ಇದ್ದಾರೆ. ಬಾಲಾಕೋಟ್ ಮೇಲೆ ದಾಳಿ ನಡೆದೇ ಇಲ್ಲ ಅಂತ ಏನ್ ಹೇಳಿಕೆ ನೀಡಿದ್ದಾರೆ, ಅದನ್ನ ಸಮರ್ಥಿಸ್ಕೊಳ್ಬೇಕಲ್ಲ ಈಗ. ಹೀಗಾಗಿ ಸಾಕ್ಷಿಯನ್ನ ಪಾಕಿಸ್ತಾನ ನಾಶಪಡಿಸೋಕೆ ಮುಂದಾಗಿದೆ. ಅದು ಸೇನೆಯನ್ನ, ಸೈನಿಕರನ್ನ ಬಳಸಿಕೊಂಡು ಉಗ್ರರ ಮೃತದೇಹಗಳನ್ನ ಅಲ್ಲಿಂದ ತೆಗೆದುಹಾಕಲಾಗ್ತಾ ಇದೆ. ಬಾಗಲಕೋಟ ದಾಳಿ ಪ್ರದೇಶದ ಸುತ್ತ ದಾಳಿಯ ಕುರುಹುಗಳನ್ನ ಈಗ ಸೇನೆ ತೆರವುಗೊಳಿಸ್ತಾ ಇದೆ. ಎಸ್ ಭರತ್ ಸರ್, ನೀವು ಆಗ್ಲೇ ಹೇಳ್ತಾ ಇದ್ರಿ ಮೋದಿ ಅವರು ಮತ್ತೊಮ್ಮೆ ಬಂದ್ರೆ ಉಳಿಗಾಲ ಇಲ್ಲ ಅನ್ನೋ ಭಯ ಪಾಕ್ಗಿದೆ ಅನ್ನೋ ಮಾತನ್ನ ಮಾಚಯ್ಯ ಅವರು ಹೇಳ್ಬೇಕಾದ್ರೆ ನಾನೊಂದು ಮಾತನ್ನು ಸೇರಿಸ್ಬೇಕು ಅಂತ ಹೇಳಿದ್ರಿ.
ಈಗ ಸರ್ ಹೇಳ್ತಾ ಇದ್ರು ಮೆಹಬೂಬಾ ಮುಫ್ತಿಯವರ ಕುರಿತಾಗಿ, ಅದು 370 ಆರ್ಟಿಕಲ್ 35A ಬಗ್ಗೆ ನಿನ್ನೆ ಅವರು ದೇಶದ್ರೋಹಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ನಿಜವಾಗ್ಲೂ ದೇಶದ್ರೋಹಿಗೆ, ಆಮೇಲೆ ನ್ಯಾಯಾಂಗ ನಿಂದನೆ ಕೂಡ ಆಗ್ತದೆ ಅದು.
ಹೌದು.
ಮತ್ತೆ ಪುಲ್ವಾಮಾ ಅಟ್ಯಾಕ್ಗೆ ಮೇನ್ ರೀಸನ್ ನನ್ನ ಪ್ರಕಾರ ಮೆಹಬೂಬಾ ಮುಫ್ತಿ ಅವರೇ.
ಓಕೆ.
ಯಾಕಂದ್ರೆ ಆ ದಾಳಿಯನ್ನ ನೀವು ನೋಡಿದ್ರೆ ಮೊದಲಿಗೆ 3 ಚೆಕ್ ಪಾಯಿಂಟ್ ಇತ್ತು ಸರ್ ಹತ್ರ, ನಾನು ಅದನ್ನೇ ಈಗ ಡಿಸ್ಕಸ್ ಮಾಡ್ತಾ ಇದ್ದೆ. ಆ 3 ಚೆಕ್ ಪಾಯಿಂಟ್ ಅಲ್ಲಿ ಇದು ಮೆಹಬೂಬಾ ಮುಫ್ತಿ ಅವರ ಟರ್ಮಲ್ಲೇ, ಅವ್ರು CM ಆಗಿದ್ದಂಥ ಟರ್ಮಲ್ಲೇ ಫಸ್ಟ್ ಚೆಕ್ ಪಾಯಿಂಟ್ ಅನ್ನ ಒಬ್ಬ PDP leader ಆತ ಸ್ಕಾರ್ಪಿಯೋ ಕಾರಲ್ಲಿ ಫಸ್ಟ್ ಚೆಕ್ ಪಾಯಿಂಟ್ ಅನ್ನ ಅದನ್ನ ಗುದ್ಕೊಂಡು ಹೋಗ್ತಾನೆ, ಮತ್ತೆ ಸೆಕೆಂಡ್ ಚೆಕ್ ಪಾಯಿಂಟ್ ಗುದ್ಕೊಂಡು ಹೋಗ್ತಾನೆ.
ಹ್ಮ್ ಹೌದು,
ಅದು ಮೂರನೇ ಚೆಕ್ ಪಾಯಿಂಟ್ ಅಲ್ಲಿ ಅಲ್ಲಿದ್ದಂತ ಜವಾನ್ ಏನ್ ಮಾಡ್ತಾನೆ, ನಮ್ಮ ಸೈನಿಕ ಆತನನ್ನ ಗುಂಡಿಗೆ ಕೊಲ್ತಾನೆ.
ಗುಂಡಿತ್ತು. ಹೌದು,
ಫೈರ್ ಮಾಡ್ತಾರೆ ಅವರು.
ಫೈರ್ ಮಾಡಿದ್ಮೇಲೆ ಅದನ್ನ ನ್ಯಾಷನಲ್ ಇಶ್ಯೂ ಮಾಡಿ, ಇಂಟರ್ನ್ಯಾಷನಲ್ ಇಶ್ಯೂ ಮಾಡಿ, ಏನದು ಹ್ಯೂಮನ್ ರೈಟ್ಸ್ ವೈಲೇಷನ್ನು ಅದು ಇದು ಅಂತ ಹೇಳಿ, ಮತ್ತೆ ಕಾಶ್ಮೀರವನ್ನ ನೀವು ಬಹಳ ಹೀನಾಯವಾಗಿ ನೋಡ್ತಾ ಇದ್ದೀರಾ, ಕಾಶ್ಮೀರಿಗಳಿಗೆ ಸ್ವಾತಂತ್ರ್ಯ ಇಲ್ಲ, ಸ್ವಾತಂತ್ರ್ಯ ಹರಣವನ್ನು ಮಾಡ್ತಾ ಇದ್ದೀರಾ, ಹಾಗೆ ಹೀಗೆ ಅಂತ ಒಂದು ದೊಡ್ಡ ರಾದ್ಧಾಂತವನ್ನ ಮಾಡಿ, ಸೇನಾ ಮುಖ್ಯಸ್ಥರು ಬಂದು, ಅಲ್ಲಲ್ಲ ಸೇನಾ ಮುಖ್ಯಸ್ಥರು ಬಂದು ಓಪನ್ ಕ್ಷಮೆಯನ್ನ ಕೇಳೋ ಮಟ್ಟಕ್ಕೆ ತಗೊಂಡೋಗಿ, ಮತ್ತೆ ಇವತ್ತು ತಿಹಾರ್
ಜೈಲಿಗೆ ಕಳಿಸ್ತಾರೆ ಆ ಜವಾನನನ್ನ.
ಅದು ಸೇನಾ ಮುಖ್ಯಸ್ಥರಲ್ಲ, ಅಲ್ಲಿನ corps commander general Hooda,
ಜೈಲಲ್ಲಿ Hooda ಅವರು
Okay,
lieutenant general Hooda ಅವ್ರನ್ನ
ಅವರು ಕ್ಷಮೆಯನ್ನ ಓಪನ್ ಆಗಿ ಕೇಳುವಂತ ಮಟ್ಟಕ್ಕೆ ತಗೊಂಡೋಗಿ, ಮತ್ತೆ ಆ ಚೆಕ್ ಪಾಯಿಂಟ್ ಗಳನ್ನ ಆವತ್ತಿನಿಂದ, ಅಂದ್ರೆ ಮೊದಲಿಗೆ ಕಾನ್ವೆ ಹೋಗ್ಬೇಕಾದ್ರೆ ಸಿವಿಲಿಯನ್ಸ್ ನೆಲ್ಲ ತಡೀತಾ ಇದ್ರು.
ಒಂದು ಮಟ್ಟಕ್ಕೆ ತಪ್ಪು.
ಮತ್ತೆ ಆ ಕಾನ್ವೈ, ಓಪನ್ ಕಾನ್ವೈ ಅಂತ ಹೋಗ್ತದಲ್ಲ, ಎಲ್ಲ ರಸ್ತೆ ಸುರಕ್ಷಿತವಾಗಿದೆಯಲ್ಲೋ ಅಥವಾ ಎಲ್ಲಿ ಮೈನ್ ಇದೆ, ಲ್ಯಾಂಡ್ ಮೈನ್ಸ್ ಎಲ್ಲಿದೆ, ಮತ್ತೆ ಬಾಂಬ್ ಡಿಟೆಕ್ಷನ್ಸ್ ಎಲ್ಲಿ, ಅದನ್ನೆಲ್ಲ ಹುಡುಕಿ ಮತ್ತೆ ರಸ್ತೆಯನ್ನ ತೆರವುಗೊಳಿಸ್ತಾ ಇದ್ದಂಥದ್ದು ಕಾನ್ವೆ.
ಹ್ಮ್ ಹ್ಮ್
ಆ ಕಾನ್ವೆನೇ ಅವತ್ತು ಹೋಗಿರೋದು. ಅಲ್ಲಿ ಆಗಿರುವಂತ ಭದ್ರತಾ ವೈಫಲ್ಯ ಅಲ್ಲ, ಇದು ರಾಜಕೀಯ ವೈಫಲ್ಯ.
ಓಕೆ
ಅದು ಅದಕ್ಕೆ ಮೆಹಬೂಬ್ ಮುಫ್ತಿನೇ. ಆ ಚೆಕ್ ಪಾಯಿಂಟ್ಗಳ ಇದ್ದಾಗ ಯಾವುದೇ ಗಾಡಿ ಬರಲಿ ಅದ್ರಲ್ಲಿ ಬಾಂಬ್ ಇದೆಯಾ ಏನಿದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಡಿಟೆಕ್ಟ್ ಮಾಡುವಂತ ವ್ಯವಸ್ಥೆ ಇತ್ತು. ಅದೇ ಚೆಕ್ ಪಾಯಿಂಟ್ ಆವತ್ತು ಇದ್ದಿದ್ದರೆ ಆ ಕಾರನ್ನ ಯಾವುದೇ ಮಟ್ಟಕ್ಕಾದ್ರೂ ತಡೆದು ಒಂದಷ್ಟು ಹಾನಿ ಆಗ್ತಾ ಇತ್ತು. ಆದ್ರೆ ಈ ಮಟ್ಟಕ್ಕೆ ಹಾನಿ ಅಂತೂ ಆಗ್ತಾ ಇರ್ಲಿಲ್ಲ.
ಓಕೆ
ಇದಕ್ಕೆ ಮುಖ್ಯ ಕಾರಣ ಮೆಹಬೂಬಾ ಮುಫ್ತಿ ಅವರು ಈ ದೇಶದ್ರೋಹದ, ಎರಡು ದೇಶದ್ರೋಹ, ನಿನ್ನೆ ಕೊಟ್ಟಿರುವಂತ ಹೇಳಿಕೆ ಮತ್ತೆ ಈ ಘಟನೆಗೆ ಅವರ ಕುತಂತ್ರದ ಬುದ್ಧಿ, ನರಿಬುದ್ಧಿ, ಇವರೆಲ್ಲ ನಾನು ನೇರವಾಗಿ ಇವತ್ತು ದೂಷಣೆ ಮಾಡ್ತೀನಿ, ಇವರೆಲ್ಲ ಪಾಕಿಸ್ತಾನದ ಚೇಳಗಳು, ಇವರೆಲ್ಲ ಪಾಕಿಸ್ತಾನದ ನರಿಬುದ್ಧಿಯ ದೇಶದ್ರೋಹಿಗಳು ಈ ದೇಶದೊಳಗೆ ಇನ್ನೂ ಇದ್ದಾವೆ.
ಹ್ಮ್ ಓಕೆ
ಇವರನ್ನ ಫಸ್ಟ್ ಮಟ್ಟ ಹಾಕ್ಬೇಕಾಗ್ತದೆ.
ಫೈನ್. ಓಕೆ, ಈ ಬಗ್ಗೆ ಮತ್ತಷ್ಟು ಚರ್ಚೆಯನ್ನ ಮಾಡೋಣ. ಕ್ಷಣ ಕ್ಷಣಕ್ಕೂ ಸಾಕಷ್ಟು ಅಪ್ಡೇಟ್ಗಳು ಲಭ್ಯವಾಗ್ತಾ ಇದ್ದಾವೆ. ಇನ್ನು ಚರ್ಚೆ ಕೂಡ ಮುಂದುವರಿಯುತ್ತೆ ಬ್ರೇಕ್ ಆದ್ಮೇಲೆ. ಸರ್, ಶೈಲೇಶ್ ಸರ್, ನಿಮ್ಮನ್ನಾಗ್ಲೇ ಮಾತನಾಡಿಸ್ತಾ ಇದ್ದೆ. ಈಗ ಭರತ್ ಅವರು ಹೇಳಿದಾಗೆ ಏನು ಮುಫ್ತಿ ಅವರು ಇದಕ್ಕೆ ಕಾರಣ ರಾಜಕೀಯ ವೈಫಲ್ಯ ಈ ಎಲ್ಲವೂ. ಸದ್ಯ ಈಗ ಪಾಕಿಸ್ತಾನದಲ್ಲಿ ರಾಜಕೀಯ ಚಿತ್ರಣ ಏನಿರಬಹುದು, ಇದು ಭಾರತದ ಕತೆ. ಆದ್ರೆ ಈಗ ನೋಡಿದ್ವಿ ನಾವು, ಈಗಷ್ಟೇ ಒಂದು ಅಪ್ಡೇಟ್ ಲಭ್ಯ ಆಯ್ತು, ಅಲ್ಲೇ ಪ್ರಧಾನಿ ವಿರುದ್ಧ ವಾಗ್ದಾಳಿ, ಧಿಕ್ಕಾರ, ಶೇಮ್ ಶೇಮ್ ಎಲ್ಲವೂ ಕೇಳಿ ಬರ್ತಾ ಇದೆ.
ಪಾಕಿಸ್ತಾನದಲ್ಲಿ ಇವತ್ತು ಏನು ಕಲರವ ಇದೆ ಅದು ಆಶ್ಚರ್ಯ ಪಡುವಂಥದ್ದು ಏನೂ ಇಲ್ಲ. ಇನ್ನೂ ಉಗ್ರವಾಗಿಯೇ ಆಗಬೇಕು. ನಮ್ಮಲ್ಲಾಗಿದ್ದರೆ 10 ನಿಮಿಷಕ್ಕೆ ಜನ ಬೀದಿಗೆ ಬಂದ್ಬಿಟ್ಟಿರೋರು.
ಎಸ್, ಹ್ಮ್
ಅಲ್ಲಿ ಸೇನೆ ನಿಯಂತ್ರಣ ಮಾಡ್ತಾ ಕೂತಿರೋದು.
okay
ರಾಜಕಾರಣಿಗಳನ್ನು, ರಾಜಕಾರಣಿಗಳಲ್ಲದೆ ಇದ್ದವ್ರನ್ನು ಮಹಾಚೈನವರು ಹೇಳಿದ್ರೆ ಸಂಪೂರ್ಣವಾಗಿ ನಿಯಂತ್ರಣದಲ್ಲಿ ಇಟ್ಕೊಂಡಿದೆ.
okay okay hmm
ಇರಲಿ, ಇವಾಗ ಇಮ್ರಾನ್ ಖಾನ್ ಅವರು ಆನ್ಸರಬಲ್, ಅವ್ರೇನು ಉತ್ತರ ಕೊಡೋಕ್ಕಾಗ್ತಾ ಇಲ್ಲ ಅಲ್ವೇ? ಈಗ ಸೇನೆ ಕಾರ್ಯಾಚರಣೆಯನ್ನ ಅವರು ವಿರೋಧಿಸೋಕ್ಕೂ ಆಗಲ್ಲ, ತಾವು ಏನು ಕ್ರಮ ತೆಗೆದುಕೊಳ್ಳಲಿಲ್ಲ. ಅವ್ರ ರೆಡಾರ್ಗಳೇನ್ ಮಾಡ್ತಾ ಇದ್ವು, ಸಂಸಿದ್ಧತೆ ಏನಿತ್ತು, ಕೊಚ್ಕೊಂಡ್ರಲ್ಲ ಪುಲ್ವಾಮಾ ಆದ್ಮೇಲೆ ಕೊಚ್ಕೊಂಡ್ರಲ್ಲ, ನಮ್ಮ ಮೇಲೆ ದಾಳಿ ಆದ್ರೆ ನಾವು ಸರಿಯಾದ ಉತ್ತರ ಕೊಡ್ತೀವಿ, ಜವಾಬ್ ಏನ್ ಜವಾಬ್ ಕೊಟ್ರು?
ಹ್ಮ್
13 ದಿವಸದಷ್ಟು ದೀರ್ಘಕಾಲದ ಮೇಲೆ ಈ ಕಾರ್ಯಾಚರಣೆ ನಡೀರೋದು.
ಓಕೆ, ಎಸ್, ಹೌದು, ಅಂದ್ರೆ ತಯಾರಿಗಾಗಿ ಅಂತ
13 ದಿವಸ. ಯಾಕೆ ನಾವು 13 ದಿವಸ ತಗೊಂಡ್ವು? ಅಲ್ಲಲ್ಲ, ಯಾವ ತಯಾರಿ? ಸೈನಿಕರ ತಯಾರಿ ಇರಬಹುದು, ಸೈನಿಕರ ಸ್ಕೀಮಿಂಗ್ ಇರಬಹುದು, ನಾವು ಅದು ನಮಗೆ ಸಂಬಂಧಪಟ್ಟಿದ್ದಲ್ಲ, ಮಾಚಯ್ಯನವರು ಹೇಳಬೇಕು.
ಸಿದ್ಧತೆ. ಓಕೆ ಸರ್, ಈಗ ಸಂಕ್ಷಿಪ್ತವಾಗಿ ಕೊನೆ ಅಭಿಪ್ರಾಯ ನಿಮ್ದು.
ಆದರೆ
ಅಂದ್ರೆ ಈಗ ಏನು ಸೇನೆ ಮತ್ತು ಜನರಿಗೆ ಅವರು ಅಲರ್ಟ್ ಆಗಿರಿ ಅಂತ ಹೇಳಿದ್ದಾರೆ, ಯುದ್ಧ ಆಗ್ಬಿಡುತ್ತೆ ಅನ್ಸುತ್ತಾಗಿದ್ರೆ?
ಖಂಡಿತ ಆಗಲ್ಲ.
ಅಂಥ ಧೈರ್ಯ ಪ್ರದರ್ಶಿಸೋ
ಯುದ್ಧ ಶುರು ಅಂತ ನಾವೆಲ್ಲಾನು ನಮ್ಮ ಮಾಧ್ಯಮಗಳೆಲ್ಲ ಬಿಂಬಿಸ್ತಾ ಇದ್ದಾವೆ. ಯುದ್ಧ ಆಗೋಲ್ಲ.
ಆಗೋಲ್ಲ ಅಂತ.
ಇದು ಜನರ ಮೇಲೆ ನಡೆದಿರೋ ದಾಳಿ ಎಲ್ಲ, ಶುರುನಲ್ಲೇ ನಾನು ಹೇಳಿದೆ, ಜನರ ಮೇಲೆ ನಡೆದಿರೋ ದಾಳಿ ಎಲ್ಲ, ಪಾಕಿಸ್ತಾನದ ಮೇಲೆ ನಡೆದಿರೋ ದಾಳಿ ಎಲ್ಲ, ನಮ್ಮದೇ ಆ ಕಾಶ್ಮೀರದ ಒಂದು ಭಾಗವನ್ನು ಇಟ್ಕೊಂಡಿದಾರಲ್ಲ ಅವರು, ಆಕ್ರಮಿಸ್ಕೊಂಡು ಇಟ್ಕೊಂಡಿದಾರಲ್ಲ, ಅಲ್ಲಿ ಉಗ್ರರಿಗೆ ನೆಲೆಗಳನ್ನ ಕ್ರಿಯೇಟ್ ಮಾಡಿ ಕೊಟ್ಟಿದಾರಲ್ಲ, ತಾವು
ಉಗ್ರರ ಮೇಲೆ ನಡೆದಿರುವಂತಹ ದಾಳಿ. ಓಕೆ, ಫೈನ್. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಹಾಗಿದ್ರೆ ಅಂದ್ರೆ ಈಗ ಯುದ್ಧದ ಯಾವುದೇ ಸಾಧ್ಯತೆ ಇಲ್ಲ.
ನಾಗರಿಕ ಪ್ರದೇಶವನ್ನಾಗ ಅವರು ಮಾರ್ಪಡಿಸಿಯೇ ಇಲ್ಲ, ಉಗ್ರರ ನೆಲೆಗಳನ್ನಾಗಿ ಮಾಡಿದ್ದಾರೆ, ಅಲ್ಲಿಗೆ ನಾವು ದಾಳಿ ಮಾಡಿದೀವಿ.
Okay, fine. Yes yes, okay sir.
ಆದ್ರಿಂದ ಇಲ್ಲಿ ಲೋಕಲ್ ಸ್ಟ್ಯಾಂಡ್ ಇಲ್ಲ ಯುದ್ಧ ಅಂತ ಕರೆಯೋದಕ್ಕೆ.
ಹಾ, ಎಸ್ ಭರತ್ ಅವರೇ, ನಿಮ್ಮ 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 ಲಾಸ್ಟ್ ಒಪಿನಿಯನ್.
ನನ್ನ ಲಾಸ್ಟ್ ಒಪಿನಿಯನ್ ಇದೆ.
ಹಾ,
ಇವತ್ತು ನಿಜವಾಗ್ಲೂ ದೇಶ ಸಂಭ್ರಮ ಪಡುವಂತಹ ಸಂದರ್ಭ.
ಓಕೆ,
ನಿಜವಾಗ್ಲೂ ಇವತ್ತು ದೀಪಾವಳಿ, ಇವತ್ತೇ ಯುಗಾದಿ, ಇವತ್ತೇ ಏನೇನು ಹಬ್ಬ ಇದೆ ಅದೆಲ್ಲ ಈಗಾಗಲೇ ಹೇಳಿದ್ದೇವೆ.
ಎಸ್, ನೀವಾಗ್ಲೇ ಮತ್ತೆ ಈಗ ನೌಕೆ ಕೂಡ ಅಟ್ಯಾಕ್ ಮಾಡ್ಬೇಕು ಅನ್ನುವಂಥದ್ದು ನಿಮ್ಗೆ ಅವಾಗ ಹಬ್ಬ ಅನ್ನುವಂಥ ಅಭಿಪ್ರಾಯ ಹೇಳಿದ್ದೀರಾ. ಧನ್ಯವಾದ ಸರ್. ಕೊನೆಯದಾಗಿ ಮಚೆ ಅವರು.
ನೋಡಿ, ನಮ್ಮ ಈಗ ಏರ್ ಸ್ಟ್ರೈಕ್ ಮಾಡಿದ್ದು ಇದು ಕಂಪ್ಲೀಟ್ ಮಾನವತೆಯನ್ನು ಇಟ್ಕೊಂಡು ಮಾಡಿದಂತ ದಾಳಿ. ನಾವು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಮ್ಮ ಏರ್ ಫೋರ್ಸ್ನವರು ಅವರ ಮಿಲಿಟರಿ ಏರಿಯಾಕ್ಕಾಗ್ಲಿ ಸಿವಿಲ್ ಏರಿಯಾಕ್ಕಾಗ್ಲಿ ಯಾರಿಗೂ ಮಾಡ್ಲಿಲ್ಲ, ಇಟ್ಟುಕೊಂಡೇ ಮಾಡಿದ್ದು.
ಓಕೆ, ಅಂದ್ರೆ ಭಾರತೀಯ ಸೇನೆ ಪ್ರತಿಯೊಂದು ಆಪರೇಷನ್ ಅನ್ನು ಮಾನವೀಯತೆ ಇಟ್ಟುಕೊಂಡೇ ಮಾಡುತ್ತೆ. ಹಾಗಾಗಿ ಪ್ರತಿ ಬಾರಿಯೂ ಅದು ಸೈನ್ಯ ಕಾರ್ಯಾಚರಣೆಗೆ ಕೈ ಹಾಕೋಕು ಮುನ್ನ ಅಷ್ಟು ಬಾರಿ ಯೋಚಿಸೋದು, ಸಿದ್ಧತೆ ಮಾಡ್ಕೊಳ್ಳೋದು ಅನ್ನುವಂಥದ್ದು.
ಯಾಕೆ? ಹೌದು.
ಎಸ್, ಓಕೆ, ಧನ್ಯವಾದ ಸರ್ ನಿಮ್ಮ ಅಭಿಪ್ರಾಯಕ್ಕಾಗಿ. ಚರ್ಚೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಅತಿಥಿಗಳಿಗೂ ಧನ್ಯವಾದವನ್ನ ಹೇಳ್ತಾ, ಈಗ ಯುದ್ಧ ಆಗೋ ಯಾವುದೇ ಸಾಧ್ಯತೆ ಇಲ್ಲ, ಪಾಕಿಸ್ತಾನಕ್ಕೆ ಆ ತಾಕತ್ತು ಇಲ್ಲ ಅನ್ನುವಂಥದ್ದು ಈಗಾಗಲೇ ಸ್ಪಷ್ಟವಾಗಿದೆ. ಆದ್ರೂ ರಾಜಕೀಯವಾಗಿ ಮತ್ತೆ ವಿಶ್ವದ ಮಟ್ಟದಲ್ಲಿ ಏನೇನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಇದು ಈವರೆಗಿನ ಅಪ್ಡೇಟ್ಸ್. NewsX Kannada ಸುದ್ದಿ ಗತಲವಲ್ಲ.